ಹಾಯ್ ವೆಲ್ಕಮ್ ಟು ವಿದ್ಯಾ ಆ್ಯಂಡ್ ವಿಜಯ್ ಸಿಟಿ ವ್ಲಾಗ್ಸ್ ಇವತ್ತು ನಾನು ಲಾಲ್ ಬಾಗ್ ಫ್ಲವರ್ ಶೋಗೆ ಬಂದಿದ್ದೀನಿ ಸೊ ಇವತ್ತು ಏನೇನು ಸ್ಪೆಷಲ್ ಇದೆ ಅಂತ ನೋಡೋಣ ಈ ಸಲದ ಫ್ಲವರ್ ಶೋ ಅಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಭಾರತದ ಸಂವಿಧಾನ ಈ ಒಂದು ಥೀಮ್ ಅಲ್ಲಿ ಫ್ಲವರ್ ಶೋನ ಮಾಡಿದ್ದಾರೆ ಇಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜೀವನ ಸಾಧನೆ ಹಾಗೂ ಅವರ ಒಂದು ಕೊಡುಗೆಯನ್ನು ತೋರಿಸಿದ್ದಾರೆ ಬನ್ನಿ ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬರೋಣ ಈ ಫ್ಲವರ್ ಶೋ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಹಾಗೆ ಲೈಕ್ ಶೇರ್ ಕಾಮೆಂಟ್ ಕೂಡ ಮಾಡಿ ಮುಂದಿನ ವೀಡಿಯೋದಲ್ಲಿ ಸಿಗ್ತೀವಿ ಅಲ್ಲಿ ತನಕ ಟಿ ಬಾಯ್ ಬಬಾಯ್